ಇವತ್ತಿನ ಚಂದ್ರಗ್ರಹಣ ಹೇಗೆ ಅದು ಪ್ರತಿ ಹಂತದಲ್ಲಿ ಪ್ರತಿ ನಿಮಿಷದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ, ಇವೆಲ್ಲ ಬದಲಾವಣೆಯ ಬಗ್ಗೆ ಸೈನ್ಸ್ ಏನ್ ಹೇಳುತ್ತೆ, ಜ್ಯೋತಿಷ್ಯ ಏನ್ ನಂಬುತ್ತೆ, ಇವೆಲ್ಲವನ್ನ ನಿಮಗೆ ತಿಳಿಸುವಂತ ವಿಶೇಷ ಕಾರ್ಯಕ್ರಮ. ನಾನು ಚೈತ್ರಾ ಅಂಚನ್.
ನಾನು ಅವಿನಾಶ್ ಶಿವನ್. ಆಗ್ಲೇ ಚೈತ್ರ ಹೇಳಿದಾಗೆ ಇವತ್ತು ನಭೋಮಂಡಲದ ವಿಸ್ಮಯವನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳುವಂತಹ ಕ್ಷಣ. ನಮ್ಮ ಜೊತೆ ಮಾತನಾಡೋದಕ್ಕೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ. ವಿಜ್ಞಾನ ಹಾಗೇನೆ ಧಾರ್ಮಿಕವಾಗಿ ಏನೆಲ್ಲ ನಂಬಿಕೆಗಳಿದೆ, ಜೊತೆಗೆ ಒಂದಷ್ಟು ಈ ಕೆಂಪು ಅಂತ ಕೂಡ ಒಂದು ಭಯ ಇರುತ್ತೆ.
ಹೌದೌದು, 2025 ಅಂತೆ ಮಂಗಳ ಅಂತ ಹೇಳ್ತಾರೆ.
ಸೊ ಅದು ಹೌದು ಹೌದು
ಕೆಂಪು ಬಟ್ಟೆ ಖರೀದಿಸೋದಕ್ಕೂ ಆಚೆ ಈಚೆ ಒಂದು ಕ್ಷಣ ಯೋಚನೆ ಮಾಡಬೇಕು ಅಂತ ಜ್ಯೋತಿಷ್ಯ ವಲಯದಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಇವತ್ತು ಚಂದ್ರನೇ ಕೆಂಪಗಾಗ್ಬಿಡ್ತಾ ಇದೆ ಅವಿನಾಶ್.
ಹೌದು. ಸೊ ಹಾಗಾಗಿ ಅದರ ಪರಿಣಾಮ ಏನು, ಇದುವರೆಗೆ ಆಗಿರುವಂತಹ ಒಂದಷ್ಟು ವಿಕೋಪಗಳಿಗೂ ಇದಕ್ಕೆ ಏನಾದರೂ ಕನೆಕ್ಷನ್ ಇದೆ ಅಂತ ಅನೇಕ ವಿಚಾರಗಳನ್ನ ಮಾತನಾಡೋದಿದೆ. ನಮ್ಮ ಜೊತೆ ಹರೀಶ್ ಶಾಸ್ತ್ರಿ ಅವರಿದ್ದಾರೆ, ಜ್ಯೋತಿಷಿ ಮತ್ತು ಆಧ್ಯಾತ್ಮಿಕ ಚಿಂತಕರು. ಅವರು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ.
ಎಸ್,
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸೊ ಹಾಗೆ ನಮ್ಮ ಜೊತೆ ನವೀನ್ ನಂಜುಂಡಪ್ಪ, ಖಗೋಳ ವಿಜ್ಞಾನಿ, ಅವರು ಕೂಡ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹಾಗೆ ಭರತ್ ಅವರು ಕೂಡ ಖಗೋಳ ವಿಜ್ಞಾನಿ, ಅವ್ರನ್ನು ನಾವು ಮಾತಾಡ್ತೀವಿ. ಜೊತೆಗೆ ಪಂಡಿತ್ ದಿನೇಶ್ ಗುರೂಜಿ, ಜ್ಯೋತಿಷಿ ಉಪಾಧ್ಯಾಯರು, ಅವ್ರನ್ನು ಕೂಡ ನಾವು ಕಾರ್ಯಕ್ರಮಕ್ಕೆ ಬರಮಾಡ್ಕೋತಾ ಇದ್ದೀವಿ. ನಾವು ಮಾತನಾಡೋಣ ನಿಮ್ಮ ಜೊತೆಗೆ ಡೀಟೇಲ್ ಆಗಿ. ಸೊ ಈಗ ಆಲ್ರೆಡಿ 8:58ಕ್ಕೆ ಪ್ರಕ್ರಿಯೆ ಆರಂಭ ಆಗಿದೆ. ಬಾಹ್ಯಾಕಾಶದಲ್ಲಿ ರಕ್ತ ಚಂದ್ರಗ್ರಹಣ ಪ್ರಕ್ರಿಯೆ ಆರಂಭ. ಬ್ಲಡ್ ಮೂನ್ ನೋಡೋದಕ್ಕೆ ವಿಶ್ವವೇ ಕಾತರವಾಗಿದೆ. ಎಲ್ಲರೂ ಕೂಡ ಕಾತರ ಆಗಿದ್ದಾರೆ. 9:57ಕ್ಕೆ ಭಾಗಶಃ ಚಂದ್ರಗ್ರಹಣ ಆರಂಭ ಆಗಲಿದೆ. ರಾತ್ರಿ 11:01ಕ್ಕೆ ಸಂಪೂರ್ಣ ಚಂದ್ರಗ್ರಹಣ ಶುರು. ಮಧ್ಯರಾತ್ರಿ 1:26ಕ್ಕೆ ಖಗ್ರಾಸ ಚಂದ್ರಗ್ರಹಣ ಮುಕ್ತಾಯ. ಬಾಹ್ಯಾಕಾಶದಲ್ಲಿ ರಕ್ತ ಚಂದ್ರಗ್ರಹಣದ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಬ್ಲಡ್ ಮೂನ್ ಆ ಹೆಸರು ಕೇಳಿದಾಗ್ಲೇ ಏನೋ ಒಂಥರ ರೋಮಾಂಚನ, ಒಂದಷ್ಟು ಕುತೂಹಲ, ಕೌತುಕ ಎಲ್ಲವೂ ಕೂಡ ನಮ್ಮ ಮೈಂಡಲ್ಲಿ ಬರುತ್ತೆ. ಈಗ ನಿಮಗೆ ಮೂರು ಪ್ರತ್ಯೇಕ ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ. ದೆಹಲಿ, ನೆಹರು ತಾರಾಲಯ ಹಾಗೆ ಟೌನ್ ಹಾಲ್, ಮೂರು ಕಡೆಯಿಂದ ಹೇಗೆ ಚಂದ್ರ ಗೋಚರ ಆಗ್ತಿದ್ದಾನೆ ಈ ಕ್ಷಣಕ್ಕೆ. ನಾವಾಗ್ಲೇ ಹೇಳಿದ ಹಾಗೆ 9:57 ಚೈತ್ರ, ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇದೆ.
ರೈಟ್,
ದೆಹಲಿ ಹಾಗೆ ನೆಹರು ತಾರಾಲಯ, ಟೌನ್ ಹಾಲ್, ಬೆಂಗಳೂರು. ಇದು ನಿಜವಾಗ್ಲೂ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗಂತೂ ತುಂಬಾ ಕುತೂಹಲ ಇರುವಂತಹ ವಿಚಾರ.
ನಿಜ. ನೆಹರು ತಾರಾಲಯದಲ್ಲಿ ಆ ವ್ಯವಸ್ಥೆ ಕೂಡ ಇದೆ, ನೀವು ನೋಡ್ಬೋದು ಯಾವ ರೀತಿಯಾಗಿ ಸಂಭವಿಸುತ್ತೆ, ಪ್ರತಿ ಕ್ಷಣ ಯಾವ ಬದಲಾವಣೆ ಆಗುತ್ತೆ ಚಂದ್ರನಲ್ಲಿ ಅಂತ.
ವಿಜ್ಞಾನಿಗಳಿಗೆ ಎಷ್ಟಿದೆ ಅಷ್ಟು. ಹೌದು
ಬಟ್ ಎಲ್ರಿಗೂ ಕೂಡ ಅಲ್ಲಿ ಹೋಗಿ ನೋಡೋದು ಅಸಾಧ್ಯ. ಸೊ TV9 screen ನಲ್ಲಿ ಪ್ರತಿ ಹಂತದ ಬದಲಾವಣೆಗಳು ಜೊತೆಗೆ ಯಾಕಾಗುತ್ತೆ, ಅದರ ಪ್ರೀ ಎಫೆಕ್ಟ್ ಯಾವ ರೀತಿಯಾಗಿದೆ, ಆಗಿರೋದು ಹೌದಾ, ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಕೊಡ್ತೀವಿ.
ಹೌದು
ಜೊತೆಗೆ ಈ 5:25 ಆದ ನಂತರದಲ್ಲಿ ಏನೇನು ಪ್ರಕೃತಿಯಲ್ಲಿ ಬದಲಾವಣೆ ಆಗುತ್ತೆ ಇದರ ಮಾಹಿತಿಯನ್ನು ಕೂಡ ನಾವು ಕೊಡ್ತಾ ಹೋಗ್ತೀವಿ. ಒಂದು ಸ್ಲೈಟ್ ಚೇಂಜಸ್ ಅಂತೂ ಕಾಣಿಸ್ತಾ ಇದೆ ನಿಮಗೆ ಪ್ರತಿ ಚಂದ್ರನ ಈ ವಿಡಿಯೋದಲ್ಲಿ.
ಹೌದು
ಹಾಸನ, ಶಿವಮೊಗ್ಗ, ಬಳ್ಳಾರಿ, ಗೊತ್ತಿಲ್ಲ ಈ ಚೇಂಜಸ್ ಯಾಕೆ ಕಲರ್ನಲ್ಲಿ ಅನ್ನೋದನ್ನು ಕೂಡ ನಾವು ಎಕ್ಸ್ಪರ್ಟ್ ಹತ್ರನೇ ಕೇಳಿ ತಿಳ್ಕೋಬೇಕು. ಒಂದು ವೈಟ್ ಆಗಿ ಕಾಣಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಬ್ರೌನಿಶ್ ಅನ್ನಿಸ್ತಾ ಇದೆ ನಮಗೆ. ಸೊ ವಿಜುವಲ್ ಡಿಸ್ಟರ್ಬೆನ್ಸ್ ಏನು ಅನ್ನೋದನ್ನ ಮತ್ತೆ ಕ್ಲಾರಿಫಿಕೇಶನ್ ತಗೋತೀವಿ ನಾವು. ಒಂದು ಎಷ್ಟು ಕುತೂಹಲ ಇದೆಯೋ ಅಷ್ಟೇ ಆತಂಕ ಕೂಡ ಇದೆ. ಹೆಚ್ಚಾಗಿ ಜ್ಯೋತಿಷ್ಯವನ್ನ ನಂಬುವವರಿಗೆ ಈ ಆತಂಕ, ಚಂದ್ರನನ್ನ ನೋಡ್ಲೇಬಾರ್ದು ಅಂತ ಈ ಹಂತದಲ್ಲಿ ಚಿಕ್ಕ ವಯಸ್ಸಿಂದ ಕೂಡ ನಾವು ಕೇಳ್ಕೊಂಡು ಬಂದಿದ್ದೀವಿ. ಬಟ್ ಇವಾಗ ಒಂದು ಹಂತ ಮುಂದೆ ಹೋಗಿ ಸೈನ್ಸ್ ಏನ್ ಹೇಳುತ್ತೆ, ತಂತ್ರಜ್ಞಾನದ ಜೊತೆಗೆ ನೀವು ಅದನ್ನ ನೋಡ್ಬೋದು, ಮಾಹಿತಿಯನ್ನ ಪಡ್ಕೋಬಹುದು. ಹೀಗೆ ಆಗುತ್ತೆ ಅಂತಾದ್ರೆ ಅದು ಯಾವ ಕಾರಣಕ್ಕಾಗುತ್ತೆ, ಹೇಗ್ ಬದಲಾವಣೆ ಆಗುತ್ತೆ, ಇದರಿಂದ ಪ್ರಕೃತಿ ಮೇಲಾಗಿರ್ಬೋದು, ಜನಸಾಮಾನ್ಯರ ಮೇಲಾಗಿರ್ಬೋದು, ಇವೆಲ್ಲದರ ಮೇಲಾಗುವಂತ ಎಫೆಕ್ಟ್ ಏನು, ಇವೆಲ್ಲವನ್ನ ಕೂಡ ತಿಳ್ಕೊಳ್ಳುವಂತ ಅವಕಾಶ ಖಂಡಿತ ನಮಗಿದೆ. ಇವತ್ತು ಇಡೀ ದಿನದ ಈ 4-5 ಗಂಟೆಗಳ ಲೈವ್ ಶೋನಲ್ಲಿ ನಿಮಗೆ ಪ್ರತಿ ಹಂತದಲ್ಲಿ ಆಗೋ ಬದಲಾವಣೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಎಕ್ಸ್ಪರ್ಟ್ ಇದ್ದಾರೆ ಅವಿನಾಶ್.
ಎಸ್, ಅವ್ರ ಜೊತೆ ಮಾತನಾಡೋಣ. ಈಗ ಸದ್ಯಕ್ಕೆ ಲೈವ್ ಅಪ್ಡೇಟ್ ಅನ್ನ ನೀಡ್ತಾ ಏನೇನಾಗ್ತಿದೆ, ಬಳ್ಳಾರಿ, ಶಿವಮೊಗ್ಗ, ಹಾಸನ ಮೂರು ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಭಾಗಶಃ ಈ ಚಂದ್ರಗ್ರಹಣ ಆರಂಭ ಆಗುತ್ತೆ. ಆ ಪ್ರಕ್ರಿಯೆ ರಾತ್ರಿ 11:01ಕ್ಕೆ ಸಂಪೂರ್ಣ ಚಂದ್ರಗ್ರಹಣ ಗೋಚರ ಆಗಲಿದೆ. ನಿಮಗೆ ಮೂರು ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ ಈಗ. ಹಾಗೆ ದೇಶದ ನಾನಾ ಭಾಗ, ವಿದೇಶಗಳಲ್ಲೂ ಕೂಡ ಎಲ್ಲೆಲ್ಲಿ ಹೇಗೆ ಗೋಚರ ಆಗುತ್ತೆ ಅದರ ಬಗ್ಗೆ ಕೂಡ TV9ನಲ್ಲಿ ನಿಮಗೆ ವಿಜುವಲ್ ಸಮೇತ, ಜೊತೆಗೆ ಇದರ ಜೊತೆ ಇರುವಂತಹ ಸೈನ್ಸ್, ಜ್ಯೋತಿಷ್ಯದ ನಂಬಿಕೆಗಳು ಇದೆಲ್ಲವನ್ನು ಕೂಡ ನಿಮಗೆ ಮುಂದಿನ ಒಂದಷ್ಟು ಹೊತ್ತು ನಿಮಗೆ ಒಂದಷ್ಟು ಟೈಮ್ ನಿಮಗೆ ಪ್ರತಿ ಆಗು ಹೋಗುಗಳ ಬಗ್ಗೆ ಏನೇನು ಆಗ್ತಾ ಇದೆ, ಯಾವ ಒಂದು ಸ್ಟೇಜ್ಗಳಲ್ಲಿದೆ ಅದೆಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತೀವಿ. ಶಿವಮೊಗ್ಗ, ಹಾಸನ, ಬಳ್ಳಾರಿ ಮೂರು ದೃಶ್ಯಗಳನ್ನು ಈಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಶಿವಮೊಗ್ಗ, ಹಾಸನ, ಬಳ್ಳಾರಿ ಜೊತೆಗೆ ಒಂದಷ್ಟು ಕಡೆ ಈ ಮೋಡ ಇದೆಲ್ಲ ಕೂಡ ಇರೋದ್ರಿಂದ ಇಷ್ಟು ವಿಜುವಲ್ಸ್ ಲಭ್ಯವಾಗ್ತಿರೋದನ್ನೇ ಒಳ್ಳೇದು. ಆದರೆ ಅಟ್ಲೀಸ್ಟ್ ಇಷ್ಟಾದರೂ ಸಿಗ್ತಿದೆ ಅಂತ. ಇಲ್ಲದೆ ಹೋದರೆ ಸಮಸ್ಯೆ ಆಗಿರೋದು ಮೋಡ ಹೆಚ್ಚಾಗಿ ಕವಿದಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಆ ವಿಜುವಲ್ಸ್ ಪ್ರಾಪರ್ ಆಗಿ ಸಿಗ್ತಾ ಇರಲಿಲ್ಲ. ಶಿವಮೊಗ್ಗ, ಹಾಸನ, ಬಳ್ಳಾರಿ ಮೂರು ದೃಶ್ಯಗಳನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಬ್ಲಡ್ ಮೂನ್ ನೋಡೋದಕ್ಕೆ ಇಡೀ ವಿಶ್ವವೇ ಕಾತರವಾಗಿದೆ. ಈಗ ಸದ್ಯಕ್ಕೆ ರಾತ್ರಿ 9:57ಕ್ಕೆ ಈಗ ಆ ಪ್ರಕ್ರಿಯೆ ನಿಧಾನಕ್ಕೆ ಆರಂಭ ಆಗುತ್ತೆ, ನಮಗೆ ಗೋಚರ ಆಗೋಕೆ ಶುರು ಆಗುತ್ತೆ. ಪ್ರಕ್ರಿಯೆ ಈಗಾಗಲೇ 8:58ಕ್ಕೆ ಆರಂಭ ಆಗಿದೆ.
ಎಸ್, 56 9:56, ಇನ್ನೇನು ಕೆಲ ಸೆಕೆಂಡ್ಗಳು ಬಾಕಿ ಇದೆ ನಮಗೆ ಸ್ಪರ್ಶಕಾಲಕ್ಕೆ.
ಹೌದು,
9:57 ಗ್ರಹಣ ಸ್ಪರ್ಶಕಾಲ ಆಗುತ್ತೆ. ಅನಂತರದಲ್ಲಿ ಒಂದು ಕ್ರೊನಾಲಜಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ ನಿಮಿಲನ ಕಾಲ ರಾತ್ರಿ 11 ಗಂಟೆಗಿದೆ, ಹಾಗೆ ಮಧ್ಯಕಾಲ ರಾತ್ರಿ 11 ಗಂಟೆ 41 ನಿಮಿಷ ಅಂತ ಹೇಳಲಾಗ್ತಾ ಇದೆ. ಉನ್ಮಿಲನ ಕಾಲ ರಾತ್ರಿ 12 ಗಂಟೆ 22 ನಿಮಿಷ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಮೋಕ್ಷ ಕಾಲ ರಾತ್ರಿ 1 ಗಂಟೆ 26 ನಿಮಿಷ. ಸೊ ಇವೆಲ್ಲ ಏನು ಸ್ಪರ್ಶಕಾಲ ಅಂದ್ರೆ ನಮಗೆ ಗೊತ್ತು, ಶುರುವಾಗುವಂತ ಆರಂಭ ಆಗುವಂತ ಸಮಯ, ಮೋಕ್ಷ ಕಾಲ ಗೊತ್ತು. ಈ ನಡುವೆ ಬರುವಂತ ಈ 4-3 ಸಮಯಗಳ ಬಗ್ಗೆ ನಾವು ತಿಳ್ಕೋಬೇಕು.
ನಾವು ಕೌಂಟ್ ಡೌನ್ ಕೂಡ ನೋಡ್ತಾ ಇದ್ದೀವಿ ಚೈತ್ರ.